ಎಲ್ಲರಿಗೂ ಶುಭೋದಯ. ಇವತ್ತು ಬಂದು ಶುಕ್ರವಾರದ ವ್ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ನಾನು ಯಾವ ರೀತಿ ಶುಕ್ರವಾರದ ಪೂಜೆಯನ್ನು ಮಾಡ್ತೀನಿ ಅಂತ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ನಾನು ಡೈಲಿ ವ್ಲಾಗ್ಸನ್ನು ಶೇರ್ ಮಾಡ್ತಾ ಇದ್ದೀನಿ. ಇವತ್ತು ಬಂದು ಶುಕ್ರವಾರದ ಪೂಜೆ ನಾನು ಹೇಗೆ ಮಾಡ್ತೀನಿ ಅನ್ನೋದನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ತಾ ಇದ್ದೀನಿ. ಮೊದಲಿಗೆ ಬಂದು ನಾನು ತಲೆ ಸ್ನಾನ ಮಾಡ್ಕೊಂಡು ಬಂದುಬಿಡ್ತೀನಿ. ಆ ನಂತರ ಇವತ್ತು ಬಂದು ನಾನು ಗುರುವಾರ ಕಳಶವನ್ನು ತೆಗ್ದಿರಲಿಲ್ಲ. ಯಾಕಂದರೆ ನಾನು ಮಂಗಳವಾರನೇ ಸೋಮವಾರ ಎತ್ತಿ ಮಂಗಳವಾರ ಪೂಜೆಯನ್ನು ಮಾಡಿದ್ದೆ, ಕಳಶವನ್ನೆಲ್ಲ ಇಟ್ಬಿಟ್ಟು. ಅದಕ್ಕೋಸ್ಕರ ಇವತ್ತು ನಾನು ತೆಗ್ದಿಲ್ಲ. ವಾರಕ್ಕೊಂದು ಸರಿ ಮಾತ್ರ ನಾನು ನಮ್ಮ ಮನೇಲಿ ಕಳಶವನ್ನು ಎತ್ತಿ ತೊಳೆದು ಗುರುವಾರ ದಿನ ತೆಗೆದು ಶುಕ್ರವಾರ ಬೆಳಗ್ಗೆ ಕಳಶವನ್ನು ನಾನು ಇಡ್ತೀನಿ. ಇವತ್ತು ಆ ರೀತಿ ಇಲ್ಲ, ನಾನು ಮಂಗಳವಾರನೇ ಇಟ್ಟಿದ್ನಲ್ವ, ಅದಕ್ಕೋಸ್ಕರ ಇವತ್ತು ಬಂದು ಬೇರೆ ಹೂವನ್ನು ಹಾಕಿ ಪೂಜೆಯನ್ನು ಮಾಡ್ತಾಯಿದ್ದೀನಿ. ಫಸ್ಟ್ ಆಫ್ ಆಲ್ ಹಾಲು ಎಲ್ಲನೂ ನೀಟಾಗಿ ಮೊದಲೇ ಸ್ನಾನಕ್ಕೆ ಮುಂಚೆನೇ ಹಾಲ್ಗಳು, ರೂಮು, ಈಚೆ ಬಾಗಿಲು ಎಲ್ಲನೂ ತೊಳೆದು ನೀಟಾಗಿ ಕ್ಲೀನ್ ಮಾಡಿಬಿಡ್ತೀನಿ. ಸ್ನಾನ ಮುಗಿಸ್ಕೊಬಂದು ದೇವ್ರ ಮನೆ ಮಾತ್ರ ಆವಾಗ ದೇವ್ರ ಮನೆಗೆ ಬಂದು ದೇವ್ರ ಮನೆ ಹೂವೆಲ್ಲ ತೆಗೆದು ಊದ್ಗಡ್ಡಿದೆಲ್ಲ ಇದಿರುತ್ತಲ್ವ ಅದನ್ನೆಲ್ಲ ತೆಗೆದ್ಬಿಟ್ಟು ಆನಂತರ ಫುಲ್ಲು ಎಲ್ಲನೂ ಕ್ಲೀನ್ ಮಾಡಿ ಆನಂತರ ಇವಾಗ ನಾನು ಹೂವುಗಳನ್ನೆಲ್ಲ ಹಾಕಿ ಅದಕ್ಕೆ ಒಂಚೂರು ಜವಾದಿ ಪೌಡರ್ ನೀರಿಗೆ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಹಾಕ್ಬಿಟ್ಟು ಆನಂತರ ದೇವರುಗಳಿಗೆ ಹಾಕ್ತೀನಿ. ಆ ರೀತಿ ಹಾಕೋದ್ರಿಂದ ಹೂವುಗಳು ಎಷ್ಟು ಘಮ ಘಮ ಅಂತ ಇರ್ತದೆ. ದೇವ್ರ ಮನೇಲಿ ಮಾತ್ರ ತುಂಬಾ ಆ ಸುಗಂಧದ ಪರಿಮಳ ಅಷ್ಟೇ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನಾನು ಆ ಥರ ನೀರಲ್ಲಿ ಮಿಕ್ಸ್ ಮಾಡಿಬಿಟ್ಟು ಸ್ಪ್ರೇ ಮಾಡಿಬಿಡ್ತೀನಿ. ಆನಂತರ ಈಗ ಮಲ್ಲಿಗೆ ಹೂವು, ಮಳ್ಳೆ ಹೂವು ಇತ್ತು, ಹಾಗೆ ತೋಟದ್ದು ಮಳ್ಳೆ ಹೂವನೂ ಇತ್ತು. ನಾವು ಲಕ್ಷ್ಮಿಗೆ ಮತ್ತು ಕಳಶಕ್ಕೆ ಯಾವಾಗಲೂ ದಿಂಡನ್ನು ನಾನು ಹಾಕ್ತೀನಿ. ನನಗೆ ಕಟ್ಟಿದಷ್ಟು ಇಷ್ಟ ಹಾಕೋದಕ್ಕೆ ಇಷ್ಟ ಆಗೋದಿಲ್ಲ. ಅದಕ್ಕೋಸ್ಕರ ನಾನೇನು ಮಾಡ್ತೀನಿ, ಈ ರೀತಿ ದಿಂಡುಗಳನ್ನು ನಾವೇ ಹಾಕ್ತೀವಲ್ವ, ಅದಕ್ಕೋಸ್ಕರ ಈ ರೀತಿಯಾಗಿ ನಾನು ರೆಡಿ ಮಾಡ್ಕೊತೀನಿ. ಹಾಗೆಯೇ ನಾವು ದೇವ್ರ ಮನೇಲಿ ಆಗ್ಬೋದು, ಇಲ್ಲ ಹಾಲಲ್ಲಾದರೂ ನಿಂಬೆಹಣ್ಣನ್ನು ಇಡಬೇಕು. ಆದರೆ ಇಡೋದ್ರಿಂದ ನಮಗೆ ತುಂಬಾ ಒಳ್ಳೆಯದು. ಆನಂತರ ದೇವ್ರ ಮನೇಲಿ ಆದಷ್ಟು ಚೆನ್ನಾಗಿ ರಂಗೋಲಿಗಳನ್ನು ಹಾಕಬೇಕು. ಲಕ್ಷ್ಮೀ ದೇವಿಯ ರಂಗೋಲಿಗಳನ್ನು ಹಾಕಿದ್ರೆ ತುಂಬಾ ಒಳ್ಳೆಯದು. ಲಕ್ಷ್ಮೀ ದೇವಿಗೆ ಕ್ಲೀನಾಗಿರೋದು, ಹಾಗೆ ಮನೆ ಮುಂದೆ ಮನೆ ಬಾಗಿಲಲ್ಲಿ ರಂಗೋಲಿಗಳನ್ನು ಹಾಕೋದು, ಮನೆಯನ್ನು ಸ್ವಚ್ಛವಾಗಿ ಇಟ್ಕೊಳ್ಳೋದು, ಈ ರೀತಿಯಾಗಿ ಎಲ್ಲ ಇದ್ದರೆ ಲಕ್ಷ್ಮೀ ದೇವಿಗೆ ತುಂಬಾ ಇಷ್ಟ ಆಗುತ್ತೆ. ನಾವು ಹೇಗೆ ಕ್ಲೀನಾಗಿ ಇಟ್ಕೊಂಡಿರ್ತೀವೋ ಮನೇನ, ಹಾಗೆ ನಮ್ಮ ಮನಸ್ಸು ಅಷ್ಟೇ ಶುದ್ಧವಾಗಿ ಕ್ಲೀನಾಗಿರುತ್ತೆ. ಆದಷ್ಟು ಮನೆಯನ್ನು ಕ್ಲೀನಾಗಿ ಇಟ್ಕೊಳ್ಳೋದಕ್ಕೆ ಪ್ರಯತ್ನ ಪಡಬೇಕು. ದೇವ್ರ ಮನೇಲಂತೂ ಸುಗಂಧವ ಭರಿತವಾಗಿ ಇದ್ದರೆ ಆ ಲಕ್ಷ್ಮೀ ದೇವಿಗೆ ತುಂಬಾ ಪ್ರೀತಿ. ಹಾಗೆ ರಂಗೋಲಿಗಳಲ್ಲೂ ಆ ತಾಯಿಯನ್ನು ಕಾಣ್ತೀವಿ ನಾವು. ಈ ರೀತಿ ನಾನು ಇದ್ರ ಹೆಸರು ನನಗೆ ಬರ್ತಾಯಿಲ್ಲ, ಇದು ಪಂಚದಳನ ರಂಗೋಲಿ ಅಂತ ಏನೋ ಹೇಳ್ತಾರೆ, ಮೋಸ್ಟ್ಲಿ ನಂಗೆ ಗೊತ್ತಿಲ್ಲ, ಸಾರಿ. ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ದರೆ ನನಗೆ ಹೇಳಿ, ಆವಾಗ ನಾನು ತಿಳ್ಕೊತೀನಿ. ಇದು ಒಂದು ಜಾತ್ರೆಯಲ್ಲಿ ತಗೊಬಂದಿದ್ದೆ ಇವೆರಡು ಐಟಮ್ಸ್ನ. ಇವತ್ತು ತುಂಬ ದಿನ ಹಂಗೆ ಬಿಟ್ಬಿಟ್ಟಿದ್ದೆ, ಆಮೇಲೆ ನನಗೆ ಕಾಣಿಸ್ತು, ಸರಿ ಇದನ್ನು ಹಾಕಿ ರಂಗೋಲಿ ಹಾಕೋಣ ಲಕ್ಷ್ಮಿ ಮುಂದೆ ಅಂತ ಹೇಳ್ಬಿಟ್ಟು ಪಾದಗಳು ಮತ್ತು ಈ ರಂಗೋಲಿಯನ್ನು ಹಾಕಿದ್ದೀನಿ. ಲಕ್ಷ್ಮೀ ದೇವಿಗೆ ಈ ರೀತಿಯಾಗಿ ಎಲ್ಲ ನಾವು ಅಲಂಕಾರ ಮಾಡೋದು ಆ ತಾಯಿಗೆ ತುಂಬಾ ಇಷ್ಟ ಆಗುತ್ತೆ. ಅದಕ್ಕೆ ನಾನು ಸ್ವಲ್ಪ ಅರಿಶಿನ ಕುಂಕುಮ ಹೂವನ್ನು ಇಡ್ತೀನಿ. ಆವಾಗ ಅದಕ್ಕೊಂದು ನೋಡೋದಕ್ಕೇ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಿಂಬೆಹಣ್ಣು ಅಷ್ಟೇ, ಯಾವುದೇ ನಾವು ನೆಗೆಟಿವ್ ಇರುತ್ತಲ್ವ ಅದನ್ನೆಲ್ಲ ಹೊರಗೆ ಹಾಕುತ್ತೆ ಅದು. ಎಷ್ಟೊಂದು ಜನ ಉಪ್ಪಿಂದೆಲ್ಲ ಮಾಡ್ತಾರೆ, ನಾನು ಉಪ್ಪಿಂದ ಯಾವುದು ನಾನು ಮಾಡೋಕ್ಕೆ ಹೋಗೋದಿಲ್ಲ, ಇಷ್ಟು ಮಾತ್ರ ಇಡ್ತೀನಿ. ಹಾಗೆ ಮನೆ ದೇವ್ರ ಹೆಸರು ಹೇಳಿ ಒಂದು ತಾಮ್ರದ ಚೊಂಬು ಇಲ್ಲ ಗ್ಲಾಸಲ್ಲಿ ನಾನು ಅರಿಶಿನ ಕುಂಕುಮ ಇಟ್ಟು ಅದಕ್ಕೂ ಜಫಾದಿ ಪೌಡರ್ ಮತ್ತು ಅರಿಶಿನ ಕುಂಕುಮ ಹಾಕಿ ಹೂವು ಹಾಕಿ ಇಡ್ತೀನಿ. ಆ ನಂತರ ಈ ರೀತಿ ಒಂದು ತಾವರೆ ಹೂದು ಬಟ್ಲಿದೆ, ಅದಕ್ಕೆ ನಾನು ಹೂವನ್ನು ಹಾಕಿಕ್ತೀನಿ. ಇದನ್ನು ಹಾಕಿದ್ರೆ ಒಂಥರ ನಮಗೆ ಗೊತ್ತಿಲ್ಲದಿರೋ ಒಂದು ಖುಷಿಯನ್ನು ನಾವು ಕಾಣ್ತಾ ಇರ್ತೀವಿ. ಅದನ್ನು ನೋಡಿದಾಗ ಆ ಫೀಲ್ ಅನ್ನೋದು ನಮಗೆ ತುಂಬ ಚೆನ್ನಾಗಿ ಅನಿಸುತ್ತೆ ಅದನ್ನು ನೋಡಿದಾಗ. ನಾನು ರೀಸೆಂಟಾಗೇ ಇಡ್ತಾ ಇರೋದು, ಮೊದಲು ಇಡ್ತಾ ಇರಲಿಲ್ಲ, ಈಗ ಇಡ್ತಾ ಇದ್ದೀನಿ. ಇದನ್ನೆಲ್ಲ ನೋಡಿದಾಗ ನಮಗೆ ಗೊತ್ತಿಲ್ಲದೆ ಒಂಥರ ಏನೋ ಫೀಲ್ ಅನ್ನೋದು ತುಂಬಾ ಪಾಸಿಟಿವ್ ಫೀಲ್ ಅನ್ನೋದು ನಮಗೆ ತುಂಬ ಚೆನ್ನಾಗಿ ಸಿಗುತ್ತೆ. ಇದನ್ನೆಲ್ಲ ನೋಡಿ ಖುಷಿ ಪಡ್ತೀವಿ. ಹಾಗೆ ದೇವ್ರ ಮನೇಲಿ ಈ ರೀತಿ ಒಂದು ತುಂಬಿದ ಚೊಂಬ ಆಗ್ಬೋದು, ತುಂಬಿದ ಬಟ್ಲ ಆಗ್ಬೋದು, ನೀರಿಡೋದು ತುಂಬಾ ಒಳ್ಳೆಯದು. ಹೂವನ್ನೆಲ್ಲ ಹಾಕಿ ನಾನು ಹೇಗೆ ಮಾಡ್ತೀನಿ, ನನಗೆ ಗೊತ್ತಿರೋ ವಿಷಯಗಳನ್ನ ನಾನು ಇಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಇದರಲ್ಲಿ ಏನಾದರೂ ತಪ್ಪು ನಿಮ್ಗೆ ಅನಿಸಿದರೆ ಖಂಡಿತ ನೀವು ಕಮೆಂಟ್ ಮಾಡಿ ನನಗೆ ತಿಳಿಸ್ಬೋದು. ಹಾಗೆ ಮಾಮೂಲಿ ಯಾವಾಗಲೂ ಹೊಸ್ಲಿಗೆ ರಂಗೋಲಿ ಬೇರೆ ಥರ ಹಾಕ್ತಾಯಿದ್ದೆ. ಇವತ್ತು ಈ ಪುಟ್ಟದಾಗಿರೋದನ್ನು ನೋಡಿಬಿಟ್ಟು ಹೊಸ್ಲಿಗೂ ಇದೇ ಥರ ಹಾಕೋಣ ಅಂತ ಹೇಳ್ಬಿಟ್ಟು ನಾನೇನು ಮಾಡಿದೆ, ಇದೇ ಥರನೇ ರಂಗೋಲಿಯನ್ನು ಹಾಕಿದೆ. ತುಂಬ ಲಕ್ಷಣವಾಗಿ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗೆ ನಾನು ಅದು 10 ರೂಪಾಯಿ ಕೊಟ್ಟು ತಗೊಂಬಂದಿದ್ದಕ್ಕೂ ನನ್ನ ಮನಸ್ಸಿಗೆ ಎಷ್ಟು ಖುಷಿ ಕೊಡುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ತುಂಬಾ ಖುಷಿಯಾಯಿತು. ಅದು ಹಾಕಿದ ತಕ್ಷಣ ಎಷ್ಟು ಚೆನ್ನಾಗಿ ಬರ್ತಿತ್ತು ಅಂದರೆ, ಆ ಪಾದಗಳಿದೆ ನೋಡಿ, ಅಬ್ಸರ್ವ್ ಮಾಡಿ ನೋಡಿದ್ರೆ ಆ ತಾಯಿ ಪಾದಗಳೇ ಲಕ್ಷ್ಮೀ ಪಾದಗಳು ಅಂತ ಅನ್ನಿಸ್ತಾ ಇತ್ತು ನನಗೆ.
ಎರಡು ಮೂರು ಹತ್ರ ಹಾಕಿದೆ ನಾನು. ಆ ಕಡೆ ಆ ಕಡೆ ಈ ಕಡೆ ಮಧ್ಯದಲ್ಲಿ ಹಾಕಿದೆ. ಈ ರೀತಿ ನಾವು ಹೊಸ್ಲಿಗೆ ಪೂಜೆ ಅರಿಶಿನ ಕುಂಕುಮ ಇಟ್ಟು ರಂಗೋಲಿ ಹಾಕೋದ್ರಿಂದನೂ ತುಂಬ ಮುಖ್ಯ ಆಗುತ್ತೆ. ಹಾಗೆ ಇದು ಲಕ್ಷ್ಮೀ ದೇವಿಗೂ ಪ್ರೀತಿ. ನಂತರ ನಾವು ತುಳಸಿ ಕಟ್ಟೆ ಹತ್ರ ನಾವು ಮರೀಲೇಬಾರ್ದು. ತುಳಸಿ ದೇವಿಗೆ ನಾವು ಪೂಜೆ ಅನ್ನೋದು ತುಂಬ ಇದು ಮಾಡ್ತಾ ಇರಬೇಕು. ಮನೆಯಲ್ಲಿ ನಮ್ಗೆ ಯಾವುದೇ ನೆಗೆಟಿವ್ ಬರೋದಕ್ಕೆ ಬಿಡೋದಿಲ್ಲ. ಹಾಗೇನೇ ಯಾವುದೇ ಒಂದು ದುಷ್ಟಶಕ್ತಿಗಳು ನಮ್ಮ ಮನೆ ಒಳಗಡೆ ಬರೋದಕ್ಕೂ ಆ ತುಳಸಿ ತಾಯಿ ಬಿಡೋದಿಲ್ಲ. ಈಗ ಪ್ರತಿಯೊಂದು ಕಡೆಯೂ ಅರಿಶಿನ ಕುಂಕುಮ ಹೂವು ಮತ್ತು ರಂಗೋಲಿಗಳಲ್ಲಿ ಅಲಂಕಾರ ಮಾಡಿಬಿಟ್ಟು ಈಗ ನಾನು ಪೂಜೆ ಮಾಡ್ತಾಯಿದ್ದೀನಿ. ನೈವೇದ್ಯಕ್ಕೆ ಬಂದು ಬಾಳೆಹಣ್ಣು ಹಾಗೆ ಒಂದು ಸ್ವಲ್ಪ ರಸಾಯನವನ್ನು ಮಾಡಿದ್ದೆ ನಾನು. ಬಾಳೆಹಣ್ಣಲ್ಲಿ ಮಾಡ್ತಾರಲ್ವ ಅದು. ಮೊದಲು ಗಣಪತಿಗೆ ನಾನು ಪೂಜೆ ಮಾಡ್ತೀನಿ, ಆನಂತರ ಲಕ್ಷ್ಮೀ ದೇವಿಗೆ, ಆಮೇಲೆ ನಮ್ಮ ಮನೆ ದೇವರಿಗೆ, ಮಿಕ್ಕಿದೆಲ್ಲ ದೇವರುಗಳಿಗೂ ಆನಂತರ ಪೂಜೆ ಮಾಡ್ತೀನಿ. ನಾವು ಮೊದಲಿಗೆ ತುಳಸಿ ದೇವಿ ಹಾಗೂ ಹೊಸ್ತಿಲಿಗೆ ಪೂಜೆ ಮಾಡಿ ಬಂದೇ ಒಳಗಡೆ ಪೂಜೆ ಮಾಡಬೇಕು. ಆ ಕ್ಯಾಪ್ಚರ್ಸ್ ಮಿಸ್ ಆಗಿದೆ. ಆನಂತರ ಮನೆಯಲ್ಲಿ ಆದಷ್ಟು ನಾವು ಸಾಂಬ್ರಾಣಿ ಹಾಕೋದು ತುಂಬಾ ಒಳ್ಳೆಯದು. ವಾರಕ್ಕೆ 2 ಸರಿ ಆಗ್ಬೋದು, ಇಲ್ಲ ಶುಕ್ರವಾರ ದಿನ ಆಗ್ಬೋದು. ಮನೆ ಪೂರ್ತಿನೂ ದೇವ್ರ ಮನೇಲಿ ಮಾಡಿದ ನಂತರ ಮನೆ ಪೂರ್ತಿನೂ ನಾವು ಅಡುಗೆ ಮನೆ ಆಗ್ಬೋದು, ರೂಮ್ಗಳಿಗಾಗ್ಬೋದು, ಎಲ್ಲ ಕಡೆಯೂ ನಾವು ಹೊಗೆ ಬರುತ್ತಲ್ವ, ಅದನ್ನೆಲ್ಲ ನಾವು ತೋರಿಸ್ಕೊಂಡು ಬಂದು ಈಚೆ ಇಡಬೇಕು. ಅದರಿಂದ ನಮಗೆ ತುಂಬಾ ಒಳ್ಳೆಯದಾಗುತ್ತೆ. ಅದನ್ನು ನಾನು ಫಾಲೋ ಮಾಡ್ತಾನೆ ಬಂದಿದ್ದೀನಿ. ಈ ಇಷ್ಟೆಲ್ಲನೂ ನಾನು ಪೂಜೆಯನ್ನು ಮಾಡ್ತೀನಿ ಶುಕ್ರವಾರ ದಿನ ಹಾಗೂ ಮಂಗಳವಾರದ ದಿನ. ನೆಕ್ಸ್ಟು ನಾನು ಅಮಾವಾಸ್ಯೆ ದಿನ ಹೇಗೆ ಪೂಜೆ ಮಾಡ್ತೀನಿ ಅನ್ನೋದನ್ನು ನಾನು ಖಂಡಿತ ವೀಡಿಯೋ ಶೇರ್ ಮಾಡ್ತೀನಿ ನಿಮಗೆ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಮತ್ತೊಂದು ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.